Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಂ, ಇವತ್ತು ಆಲ್ಮೋಸ್ಟು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಅಂದರೆ ಆಲೇ 12 ಆಯ್ತಾ ಬಂತು, ಆಫ್ಟರ್ನೂನ್ ಆಯ್ತಾ ಬಂತು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಕೆಲಸಗಳಿತ್ತು, ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡು ಇನ್ನೂ ಟಿಫನ್ನು ಕೂಡ ಮಾಡೋಕ್ಕಾಗಿಲ್ಲ. ಅಂದರೆ ಇವತ್ತು ಸಂಘಗಳೆಲ್ಲ ಮಾಡ್ತೀವಲ್ವ, ಇವತ್ತು ಸಂಘಗಳದ್ದು ಅಮೌಂಟೆಲ್ಲ ಕಲೆಕ್ಟ್ ಮಾಡೋದಿತ್ತು, ಮತ್ತು ನಾವು ಕಟ್ಟೋದಿತ್ತು. ನಾನು ಎರಡು ಕಡೆ ಸಂಘಗಳು ಹಾಕಿದ್ದೀನಿ. ಅಂದರೆ ನಾನೇ ಇವಾಗ ಒಂದು ಓನಾಗಿ ಮಾಡ್ತಾಯಿದ್ದೀನಿ, ಮತ್ತು ಇನ್ನೊಂದು ಬೇರೆ ಕಡೆ ಹಾಕಿರೋದ್ರಿಂದ ಅದೆಲ್ಲ ಸ್ವಲ್ಪ ಅಮೌಂಟ್ಗಳೆಲ್ಲ ಡಿವೈಡ್ ಮಾಡೋದಿತ್ತು, ಕಟ್ಟೋದಿತ್ತು. ಅದರಿಂದ ಎಲ್ಲ ತಲೆ ಕೆಡಿಸ್ಕೊಂಡು ಇನ್ನೂ ಟಿಫನ್ ಕೂಡ ಮಾಡಿಲ್ಲ. ಟಿಫನ್ ಮಾಡಬೇಕು. ಟಿಫನಿಗೆ ಸಿಂಪಲ್ಲಾಗಿ ಇವಾಗ ಹಾಕ್ಕೊಂಡಿದ್ದೀನಿ, ಬಾ ತಟ್ಟೆ ತಿನ್ನೋಣ ಅಂತ. ರವೆ ದೋಸೆ ಮಾಡಿದ್ದೆ. ರವೆ ದೋಸೆಗೆ ರವೆ, ಸ್ವಲ್ಪ ಗೋಧಿ ಹಿಟ್ಟು, ಹಾಗೆ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಎಲ್ಲ ಅದ್ರ ಜೊತೆಗೆ ಹಾಕ್ಬಿಟ್ಟು ರವೆ ದೋಸೆ ಮಾಡ್ಕೊಂಡಿದ್ದೆ. ಅಂದರೆ ಫಸ್ಟು ರವೆನ ಒಂದು 10 ನಿಮಿಷ ನೆನೆಸ್ಬಿಟ್ಟು, 10 ನಿಮಿಷ ನೆನೆಸಿರೋ ರವೆಗೆ ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೆ. ರುಬ್ಕೊಂಡು ಅದ್ರ ಜೊತೆಗೆ ರುಬ್ಕೊಂಡಾದಮೇಲೆ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು, ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣದಾಗಿ ಹೆಚ್ಚು ಹಾಕ್ಕೋಬೋದು, ಬಟ್ ಮಕ್ಕಳಿಗೆ ಬಾಯಿಗೆ ಸಿಗುತ್ತೆ, ಅವರು ತಿನ್ನಲ್ಲ. ಅದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಈಗ ರವೆ ದೋಸೆ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಮಕ್ಕಳು ಕೂಡ ತಿನ್ಕೊಂಡು ಬಾಕ್ಸ್ ತೊಗೊಂಡು ಹೋದರು. ಈಗ ನಾನು ತಿನ್ನಬೇಕು. ಅದೇ ಹೇಳಿದ್ನಲ್ಲ, ಆಫ್ಟರ್ನೂನ್ ನಾಳೆ 12 ಆಯ್ತಾ ಬಂತು. ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಕೂಡ ತಿನ್ನಬೇಕು. ಚಟ್ನಿ ಮಾಡ್ಕೊಂಡಿದ್ದೀನಿ ಜೊತೆಗೆ, ಚಟ್ನಿ ಜೊತೆಗೆ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಹಾಗೆ ನಿಮ್ಮ ಜೊತೆನೂ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತಿನ ವ್ಲಾಗು ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಇವತ್ತಿನ ವ್ಲಾಗು ಹಾಗೇ ಕಂಟಿನ್ಯೂ ಮಾಡ್ತೀನಿ. ಸಂಘದ ಹತ್ರ ಹೋಗಬೇಕು, ಆದರೆ ಅಲ್ಲೂ ಕೂಡ ಒಂದೊಂದು ವಿಡಿಯೋ, ಒಂದು ಕ್ಲಿಪ್ಪಿಂಗ್ ತೊಗೊತೀನಿ. ಹೆಂಗೆ ಸಂಘಗಳು ಮಾಡ್ತೀವಿ, ಬುಕ್ಸ್ಗಳು ಹೇಗಿರುತ್ತೆ ಏನು ಎಲ್ಲ ಆದಷ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಯಾಕೆಂದರೆ ಸಂಘಗಳಿರೋದ್ರಿಂದ ಒಂದು ಕಡೆ ದುಡ್ಡನ್ನ ಸೇವ್ ಮಾಡೋಕ್ಕಾದಂಗಾಗುತ್ತೆ. ನಾನು ಅದ್ರ ಬಗ್ಗೆನೇ ಒಂದು ವೀಡಿಯೋ ಕೂಡ ಹಾಕಿದ್ದೆ. ನಾವು ದುಡ್ಡನ್ನ ಎಲ್ಲೆಲ್ಲಿ ಸೇವ್ ಮಾಡ್ಬೋದು, ಹೇಗೆಲ್ಲ ಸೇವ್ ಮಾಡ್ಬೋದು, ಇಯರ್ಲಿ ಒಂದು ವರ್ಷದಲ್ಲಿ ನಾವು ಎಷ್ಟು ದುಡ್ಡನ್ನ ಸೇವ್ ಮಾಡಿ ಇಟ್ಕೋಬೋದು, ನಾವು ಕೆಲ್ಸಕ್ಕೆ ಹೋಗಿಲ್ಲ ಅಂದರೂ ಕೂಡ ಮನೆ ಖರ್ಚಿಗೆ ಕೊಡೋ ದುಡ್ಡಲ್ಲೇ ಉಳಿಸ್ಕೊಂಡು ನಾವು ಎಷ್ಟು ದುಡ್ಡೆಲ್ಲ ಸೇವ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋ ಹಾಕಿದ್ದೀನಿ. ಆ ವಿಡಿಯೋನ ಬೇಕಿದ್ರೆ ನನ್ನ ಇದರಲ್ಲಿದೆ, ಚಾನಲಲ್ಲಿದೆ, ಚೆಕ್ ಮಾಡಿ. ಅದರದ್ದು ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಾನು ಇವಾಗ ನಮ್ಮನೇಲೂ ಕೂಡ ನಾನು ಹೊಸ್ದಾಗಿ ಇವಾಗ ಸಂಘ ಶುರು ಮಾಡಿದ್ದೀನಿ. ಅಲ್ಲೇ 2 ತಿಂಗಳಾಯಿತು. ಬೇಕಾದರೆ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಹೇಗೆ ಮಾಡೋದು, ಏನು ಬುಕ್ಸ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅದೆಲ್ಲ ಬೇಕಿದ್ದರೆ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇನ್ನು ಈವ್ನಿಂಗ್ವರೆಗೂ ನೈಟ್ ಫುಲ್ಲು ಆದಷ್ಟು ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಹೇಗೆಲ್ಲ ಹೋಗುತ್ತೆ ನೋಡೋಣ. ಇವಾಗ ಬನ್ನಿ, ಫಸ್ಟ್ ಟಿಫನ್ ಮಾಡ್ಕೊಬಿಡ್ತೀನಿ.
ಬರೀ ರವೆನೇ ಹಾಕ್ಕೊಂಡು ಮಾಡಿದ್ರೆ ಸ್ವಲ್ಪ ನಾರು ಥರ ಆಗ್ಬಿಡುತ್ತೆ. ಬಟ್ ಈ ಥರ ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ನೀವೇನು ತರಕಾರಿ ಬೇಕಿದ್ರೂ ಹಾಕೋಬೋದು, ಗೆಡ್ಡೆಕೋಸು ಇದೆಲ್ಲ ತುರಿದ್ಬಿಟ್ಟು ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಯಾವಾಗಲಾದ್ರೂ ಮಾಡಿದಾಗ ಡೀಟೇಲಾಗಿ ನಾನು ಶೇರ್ ಮಾಡ್ತೀನಿ. ಬರೀ ರವೆ ರೊಟ್ಟೆ ಮಾಡೋದು ತೋರಿಸಿದ್ದೀನಿ, ಬಟ್ ಈ ಥರ ಎಲ್ಲ ವೆಜಿಟೇಬಲ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಡೋದು ತೋರಿಸಿದ್ದೀನೋ ಏನೋ ನೆನಪಿಲ್ಲ. ಇನ್ನೊಂದ್ಸಲಿ ಶೇರ್ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಬೇಗ ಬೇಗ ಟಿಫನ್ ಮಾಡಿಬಿಟ್ಟು ಸಂಘದ ಹತ್ರ ಹೋಗ್ಬರ್ಬೇಕು. ಅಲ್ಲಿ ಸಂಘದ ಹತ್ರ ಹೋದ್ಮೇಲೆ ಸಿಗ್ತೀನಿ. ಆದರೆ ವಿಡಿಯೋ ಮಾಡ್ತೀನಲ್ಲಿ, ಇಲ್ಲ ಅಂತಂದರೆ ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಆಗಲೇ ಹೇಳ್ದಂಗೆ ಟಿಫನ್ ಮಾಡಿಬಿಟ್ಟು ಸಂಘದ ಹತ್ರ ಹೋದೆ. ಸಂಘದ ಹತ್ರ ಅಲ್ಲೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾನು ಬೇಕು ಅಂದರೆ ನಿಮಗೆ ಯಾರಿಗಾದರೂ ಸಂಘದ ಬಗ್ಗೆ ಡೀಟೇಲ್ಸ್ ಬೇಕು, ಶ್ರೀಶಕ್ತಿ ಸಂಘದ ಬಗ್ಗೆ ಅಂದರೆ ಖಂಡಿತ ಕಮೆಂಟ್ ಹಾಕಿ. ನಾನು ಏಕೆಂದರೆ ನಮ್ಮನೇಲಿ ಶುರು ಮಾಡಿರೋದ್ರಿಂದ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಒಂದು ವೀಡಿಯೋನೇ ಮಾಡ್ತೀನಿ. ಇಲ್ಲ ನಿಮ್ಗೆ ಬೇಕು ಅಂದರೆ ಮಾತ್ರ ಕಮೆಂಟ್ ಹಾಕಿದ್ರೆ ನಾನು ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಅದೆಲ್ಲ ಬುಕ್ಸ್ಗಳು ಹೇಗೆ ಸಿಗುತ್ತೆ, ಹೇಗೆ ಮಾಡೋದು ಅದೆಲ್ಲ ತೋರಿಸ್ತೀನಿ. ಸಂಘದಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಇಲ್ಲೂ ಮತ್ತು ಸಂಘ ಇತ್ತಲ್ವ, ಇಲ್ಲೂ ಎಲ್ಲ ಮಾಡಿಕೊಂಡು ಎಲ್ಲ ಮುಗ್ದಾದ್ಮೇಲೆ ಸಾಯಂಕಾಲ ಅಡುಗೆಗೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಟೈಮ್ ಬೇರೆ ಆಗಿಬಿಟ್ಟಿತ್ತು. ಮತ್ತು ತಗಣಿಕಾಳು ತೊಗೊಂಡು ಕಳಿಸಿ, ಊರಿಂದ ತಗಣಿಕಾಳು ತೊಗೊಂಡು ಬಂದಿದ್ದರು, ಅದನ್ನು ಎಡ್ದು ಇಟ್ಕೊಂಡಿದ್ದೆ. ಅದನ್ನೇ ಹಾಕ್ಬಿಟ್ಟು ಉಪ್ಸಾರು ಮಾಡಿಬಿಡೋಣ. ಮತ್ತು ಊರಿಂದ ಸೊಪ್ಪು ಕೂಡ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು ಅರವೆ ಸೊಪ್ಪು. ಅದು ಇಲ್ಲಿ ಸಿಕ್ಕಲ್ಲ, ಕೀರೆ ಸೊಪ್ಪು ಅಂತ ಹೇಳ್ತೀವಿ ನಮ್ಮ ಕಡೆ. ಇಲ್ಲಿ ಬರೋದು ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ. ನಮ್ಮ ಊರ ಕಡೆ ಬೆಳೆದಿರೋದಂದರೆ ತುಂಬ ಚೆನ್ನಾಗಿರುತ್ತೆ ಸೊಪ್ಪು, ಟೇಸ್ಟಿಯಾಗಿ. ಅದನ್ನೇನು ನಾವು ಒಗ್ಗರಣೆ ಮಾಡೋಂಗೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಸೊಪ್ಪು ಮತ್ತು ಕಾಳು ಎಲ್ಲ ಹಾಕ್ಬಿಟ್ಟು ನಾನು ಉಪ್ಸಾರು ಖಾರ ಇದೆ, ಅದಕ್ಕೇ ಇವಾಗ ಸಪ್ರಸ ಮಾತ್ರ ನಾನು ಇವಾಗ ಕೂಗಿಸ್ಕೊತಾ ಇದ್ದೀನಿ. ಕಾಳಿಗೆ ಒಂದೇ ಒಂದು ಟೊಮೆಟೊ ಹಾಕ್ಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಇದನ್ನು ಫಸ್ಟು ಕಾಳನ್ನ ಒಂದು ವಿಷಲ್ ಇಲ್ಲ ಎರಡು ವಿಷಲ್ ಕೂಗಿಸ್ಕೊತೀನಿ. ಹಸಿ ಕಾಳಲ್ವ, ಬೇಗ ಬೆಂದೋಗ್ಬಿಡುತ್ತೆ. ಜಸ್ಟ್ ಒಂದು ಇಲ್ಲ ಎರಡು ವಿಷಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಕೂಗಿಸ್ಕೊಂಡಾದಮೇಲೆ ನಾನು ಸೊಪ್ಪನ್ನ ತುಂಬಿಕೊಂಡು ಸಪ್ರಸನ ರೆಡಿ ಮಾಡ್ಕೊತೀನಿ. ಅದು ಪೂರ್ತಿ ವೀಡಿಯೋ ಮಾಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಗಡಿಬಿಡಿ ಇತ್ತವತ್ತು, ಏಕೆಂದರೆ ಸಂಘಗಳು ಬೇರೆ ಇತ್ತಲ್ವ, ಅದರಿಂದ ಅಮೌಂಟ್ ಕಟ್ಟೋಕ್ಕೆ ಬರ್ತಾ ಇರೋರು ಹೋಗ್ತಾ ಇರೋರು, ಅದರಿಂದ ನನಗೆ ಅಷ್ಟಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅವತ್ತು ಆಗಲಿಲ್ಲ. ಇಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು. ನೆಕ್ಸ್ಟ್ ಉಪ್ಸಾರು ಮಾಡಿಕೊಂಡು ಊಟ ಮಾಡಿದ್ವಿ ಅಷ್ಟೇ, ಸಾಂಬಾರಿತ್ತು. ಈಗ ನೆಕ್ಸ್ಟ್ ಡೇ ಇದು ಸಂಡೇ ವ್ಲಾಗು. ಸಂಡೇ ಬಂದ್ಬಿಟ್ಟು ನಾವು ಡಿ ಮಾರ್ಟಿಗೆ ಹೋದ್ವಿ. ಡಿ ಮಾರ್ಟಿಗೆ ಯಾಕಂದರೆ ಚಿನ್ಮಯ್ದು ಬರ್ತಡೇ ಇರೋದ್ರಿಂದ ಅವ್ರ ಮಮ್ಮಿ ಅವನಿಗೇನೋ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ನಂತೆ. ಅದಕ್ಕೆ ಅವ್ರ ಮಮ್ಮಿ ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು ಡಿ ಮಾರ್ಟಿಗೆ.
D ಮಾರ್ಟಲ್ಲಿ ನಾನು ಸ್ವಲ್ಪ ಬೇರೆ ಕೆಲಸ ಇದ್ದಿದ್ದರಿಂದ ಅವ್ರನ್ನ ಫಸ್ಟು D mart ಹತ್ರ ಡ್ರಾಪ್ ಮಾಡಿಬಿಟ್ಟು ನಾನು ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ಡಿ ಮಾರ್ಟಿಗೆ ಹೋದೆ. ಅಷ್ಟೊತ್ತು ಕಾಲೇ ಆಲ್ಮೋಸ್ಟ್ ಏನೇನೋ ಶಾಪಿಂಗ್ ಮಾಡ್ಕೊಂಡಿದ್ರು ಅವರು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಬೇಕಾದರೆ ಏನೇನು ತೊಗೊಂಡು ಬಂದ ಅಂತ ತೋರಿಸ್ತೀನಿ. ಏನಿಲ್ಲ, ಜಸ್ಟ್ ಅವನಿಗೆ ಕ್ರಿಕೆಟ್ ಬ್ಯಾಟ್ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಕ್ರಿಕೆಟ್ ಪ್ರತಿ ವರ್ಷವೂ ಕ್ರಿಕೆಟ್ ಬ್ಯಾಟ್ ತೊಗೊತಾ ಇದ್ದಾನೆ. ಇರುತ್ತೆ ಬ್ಯಾಟ್ಗಳು, ಸ್ವಲ್ಪ ಹಳೇದಾಗ್ತಿದ್ದಂಗೆ ಮತ್ತು ಹೊಸ ಬ್ಯಾಟ್ ಬೇಕು. ಹೋದ ವರ್ಷ ಅವ್ನ ಬರ್ತಡೇಲಿ ಹೇಳ್ದಾಗೆ ಅದೇ ನಮ್ಮ ತಂಗಿ ಅವನಿಗೆ 1,500 ಕೊಟ್ಟೇನೆ ಬ್ಯಾಟ್ನ ಕೊಡಿಸಿದ್ಲು, ಒಳ್ಳೆ ಕ್ವಾಲಿಟಿ ಬ್ಯಾಟ್ನೇ. ಬಟ್ ಅದು ಇದೆ, ಬಟ್ ಇನ್ನೂ ಒಂದು ಹೊಸ ಬ್ಯಾಟ್ ಬೇಕು ಅಂತೇಳಿ ಹಠ ಮಾಡ್ದ ಅಂತೇಳ್ಬಿಟ್ಟು ಅವ್ರ ಮಮ್ಮಿ ಮತ್ತೆ ಹೊಸ ಬ್ಯಾಟ್ ಕೊಡಿಸಿದ್ರು. ಮತ್ತು ಒಳಗಡೆ ಜಾಸ್ತಿ ವೀಡಿಯೋ ಅಲೋ ಇಲ್ಲದೆ ಇರೋದ್ರಿಂದ, ಮತ್ತು ಸಂಡೇ ಬೇರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಎಷ್ಟು ರಶ್ ಇತ್ತು ಅಂದರೆ ಬಿಲ್ಲಿಂಗ್ ಹಾಕ್ಸೋಕ್ಕೂ ಕೂಡ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ವೆಯ್ಟ್ ಮಾಡಬೇಕಿತ್ತು, ಅಷ್ಟೊಂದು ರಶ್ ಇತ್ತು ಡಿ ಮಾರ್ಟಲ್ಲಿ ಸಂಡೇ. ಇದು ಸುಂಕದಕಟ್ಟೆಯಲ್ಲಿ ಇರೋದು D mart. Sunkadakatte ಅಕ್ಕಪಕ್ಕ ಅಂತೂ ಎಲ್ಲೂ ಮತ್ತು D mart ಇಲ್ವಲ್ಲ, ತುಂಬ ಜನ ಇಲ್ಲಿಗೆ ಬರ್ತಾರೆ. ಸಂಡೇ ಅಂತೂ ಕಾಲಿಕ್ಕಕ್ಕೆ ಜಾಗ ಇರಲ್ಲ, ಅಷ್ಟು ಇದಿರುತ್ತೆ, ರಶ್ ಇರುತ್ತೆ. ನಾವು ಅದೇ ಅಂದ್ಕೊಂಡ್ವಿ, ಸುಮ್ಮನೆ ನಾವು ಇನ್ನೊಂದು ದಿನ ಬರ್ಬೋದಿತ್ತು, ನಮ್ಮ ಮನೆಗೆ ತುಂಬಾ ಹತ್ತಿರ ಆಗುತ್ತೆ, ಇನ್ನೊಂದು ದಿನ ಬರ್ಬೋದಿತ್ತು ಅಂದ್ಕೊಂಡ್ವಿ. ಬಟ್ ಇವನಿಗೆ ಟೈಮ್ ಇರಲಿಲ್ಲ. ಇವಂದು ಟ್ಯೂಸ್ಡೇನೇ ಬರ್ತಡೇ ಇರೋದ್ರಿಂದ ಅವ್ನು ನನಗೇನೇನೋ ಬೇಕು ಬೇಕು ಶಾಪಿಂಗಲ್ಲಿ ಅಂತ ಹೇಳ್ಬಿಟ್ಟು, ಅಲ್ಲ ಸಾರಿ, ಏನೇನೋ ತೊಗೋಬೇಕು ಅಂತೇಳಿ ಹಠ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ನಾವು ಈಗ D mart ಕಡೆ ಬಂದಿದ್ದು. ಈಗ ಬಂದಮೇಲೆ ಹೊರಗಡೆ ಬಂದು ಅವ್ನು ಐಸ್ ಕ್ರೀಮ್ ಬೇಕು ಅಂದ, ಐಸ್ ಕ್ರೀಮ್ ತಿಂತಾಯಿದ್ದಾನೆ. ನೆಕ್ಸ್ಟು ಒಂದೊಂದು ಪ್ಲೇಟ್ ಎಲ್ಲರೂ ಗೋಲ್ಗುಪ್ಪ ತಿಂದ್ವಿ. ಗೋಲ್ಗುಪ್ಪ ತಿಂದಾದಮೇಲೆ ಮೋಮೋಸ್ ಮಾಡ್ತಾಯಿದ್ರು ಎದುರುಗಡೆನೆ. ಮೋಮೋಸು ಒಂದು ಸಲ ಟ್ರೈ ಮಾಡೋಣ, ಬೇರೆ ಕಡೆ ತಿಂದಿದ್ವಿ, ಅಷ್ಟು ಏನು ಇಷ್ಟ ಆಗಿರಲಿಲ್ಲ. ಬಟ್ ಇಲ್ಲಿ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಸುಮ್ಮನೆ ಹೇಳೋದಲ್ಲ, ಮೋಮೋಸು ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡಿದರು. ಪಾಪ ಇಬ್ಬರು ಹುಡುಗೀರು ಮಾಡ್ತಾಯಿದ್ರು, ಅವರೇನೆ ಓನಾಗಿ ಮಾಡ್ತಾ ಇರೋದಂತೆ. ಅವ್ರ ಅಮ್ಮ ಮನೇಲಿ ಎಲ್ಲ ರೆಡಿ ಮಾಡಿಕೊಡ್ತಾರಂತೆ. ಅವ್ರು ಇಲ್ಲಿ ಬಂದು ಸ್ಟಫಿಂಗ್ ಮಾಡಿಕೊಂಡು ಅದನ್ನು ಬೇಯಿಸ್ಬಿಟ್ಟು ಕೊಡ್ತಾರೆ. ಅಂದರೆ ಸ್ಟಫಿಂಗೆಲ್ಲ ರೆಡಿ ಇರುತ್ತೆ, ಇಲ್ಲಿ ಜಸ್ಟ್ ಬೇಯಿಸಿ ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡಿ ನಮಗೆ ಕೊಡ್ತಾಯಿದ್ರು ಮೋಮೋಸ್ನ. ಮಾತ್ರ ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿತ್ತು. 7 ಮೋಮೋಸ್ಗೆ 70 ರೂಪಾಯಿ, ಅಂದರೆ ಆಲ್ಮೋಸ್ಟು ಒಂದು ಮೋಮೋಸ್ಗೆ 10 ರುಪೀಸ್ ಬೀಳುತ್ತೆ. ಪನ್ನೀರ್ ಮೋಮೋಸು ಮತ್ತು ಮಶ್ರೂಮ್ದು, ಚಿಕನ್ದು ಎಲ್ಲ ಇತ್ತು. ಚಿಕನ್ದು ಗುರುಪೌರ್ಣಿಮೆ ಇರೋದ್ರಿಂದ ನಾವು ಚಿಕನ್ ಮೋಮೋಸ್ ತೊಗೊಳ್ಳಿಲ್ಲ. ನಮಗೆ ಗುರುಪೌರ್ಣಿಮೆ ಬೇರೆ ಇತ್ತಲ್ವ, ತಿನ್ನಲ್ಲ ಅಂತ ಹೇಳ್ಬಿಟ್ಟು, ತಿನ್ನಬಾರ್ದು ಅಂತೇಳಿ ನಾವು ಚಿಕನ್ ತೊಗೊಳ್ಳಿಲ್ಲ, ಜಸ್ಟ್ ವೆಜ್ ಮೋಮೋಸ್ ತೊಗೊಂಡಿದ್ವಿ. ಮಾತ್ರ ಸೂಪರಾಗಿತ್ತು, ತುಂಬಾ ಇಷ್ಟ ಆಯಿತು. ಚಿನ್ಮಯ್ ರಿಯಾಕ್ಷನ್ ನೋಡ್ತಾ ಇರ್ಬೋದು, ಅವ್ನು ತಿನ್ನೋದ್ರಲ್ಲೇ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅವ್ನು ಹಂಗೇನೆ ಊಟ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾನೆ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ತಾನೆ. ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು, ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಮೋಮೋಸ್ ತಿಂದ್ಬಿಟ್ಟು ಮತ್ತು ಇನ್ನೊಂದು ಪೊಟ್ಯಾಟೊ ರೋಲ್ ಬೇಕು ಅಂತೇಳಿ, ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂತ ಹೇಳಿದ್ರು. ಸರಿ ಆಯಿತು, ನಿಮ್ಮ ಹೊರಗಡೆ ಕರ್ಕೊಂಡು ಹೋಗೋದೇ ಅಪರೂಪ ಮಕ್ಕಳನ್ನ, ಅವ್ರೇನು ಕೇಳ್ತಾರೋ ಅದನ್ನು ಕೊಡಿಸ್ಬೇಕಲ್ವ, ಅದಕ್ಕೋಸ್ಕರ ಸರಿ ಪೊಟ್ಯಾಟೊ ರೋಲ್ನು ಕೂಡ ತೊಗೊಂಡ್ವಿ. ಬನ್ನಿ ಹೇಗೆ ತಿಂದ್ಕೊಂಡು ಫುಡ್ನ ಎಂಜಾಯ್ ಮಾಡ್ತಾಯಿದ್ದಾರೆ ನೋಡೋಣ.
ಹೇಗಿದೆ? ಫ್ರೆಂಡ್ಸ್, ಇವಾಗ ಫಸ್ಟು D Mart shopping ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಸ್ವಲ್ಪ ಹೊತ್ತು ಮನೆಯಲ್ಲೆಲ್ಲ ರೆಸ್ಟ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ಮತ್ತು ಗುರುಪೂರ್ಣಿಮೆ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತೇಳ್ಬಿಟ್ಟು ಅಕ್ಕ ನಾನು ದೇವಸ್ಥಾನದ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಅಲ್ಲೇ ನಾವು ಹೋದಾಗ ಒಂದು 8, 8:30 ಟೈಮ್ ಆಗಿತ್ತು. ಬಟ್ 8:30 ಟೈಮ್ ಆದರೂ ಕೂಡ ಎಷ್ಟು ರಶ್ ಇದೆ, ಎಷ್ಟು ಕ್ಯೂ ಇದೆ ಅಂತ. ನಾವು ಅದಕ್ಕೋಸ್ಕರನೇ ಲೇಟಾಗಿ ಹೋದ್ವಿ. ಯಾಕೆಂದರೆ ನಾವು ತುಂಬ ಬೇಗ ಹೋದರೆ ತುಂಬ ರಶ್ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೊಂಡು ತುಂಬ ಹೊತ್ತು ಕಾಯಬೇಕಾಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಹೋದ್ವಿ. ಬಟ್ ಅಷ್ಟು ಲೇಟಾಗಿ ಹೋದರೂ ಕೂಡ ಇನ್ನೂ ರಶ್ ಇತ್ತು. ಆದರೂ ಪರವಾಗಿಲ್ಲ, ತುಂಬ ರಶ್ ಏನಿಲ್ಲ. ಒಂದು 5 ನಿಮಿಷ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ನಮ್ಗೆ ದರ್ಶನ ಆಗ್ತಾಯಿತ್ತು. ಬಾಬುನಿಗೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರಸಾದ ಎಲ್ಲ ಪ್ರತಿಯೊಂದೂ ಇತ್ತು ಅಲ್ಲಿ.
ಇಲ್ಲೇ ಇದು ನೀಲಗಿರಿ ತೋಪಲ್ಲೇ ಇರೋದು, ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ನೀಲಗಿರಿ ತೋಪು ಅಂತ ಬರುತ್ತೆ. ಅಲ್ಲಿ ನಮಗೆ ಬಾಬಾ ದೇವಸ್ಥಾನ ಇದೆ. ಫಸ್ಟು ಯಗ್ನಳ್ಳಿಗೆ ಹೋಗಬೇಕಿತ್ತು, ಅದು ನಮಗೆ ತುಂಬ ದೂರ ಆಗ್ತಾಯಿತ್ತು. ಬಟ್ ಇಲ್ಲಿ ಇವಾಗ ಇಲ್ಲಿ ಮಾಡಿರೋದ್ರಿಂದ ಇಲ್ಲೂ ಆಯಿತು, ಒಂದು 3 ವರ್ಷ ಆಯ್ತಾ ಬಂತು, 3-4 ವರ್ಷ ಆಯ್ತಾನೆ ಬಂತು ನಮಗೆ ಇಲ್ಲಿ ಬಾಬಾ ದೇವಸ್ಥಾನ ಆಗಿ. ದೇವಸ್ಥಾನ ಆದಮೇಲೆ ನಮಗೂ ಕೂಡ ಹತ್ತಿರದಲ್ಲೇ ಇರೋದ್ರಿಂದ ಎಷ್ಟೊತ್ತಿಗೆ ಬೇಕಾದರೂ ಹೋಗಿ ದೇವಸ್ಥಾನದಲ್ಲಿ ಬಾಬನ ದರ್ಶನ ಮಾಡ್ಕೊಂಡು ಬರ್ಬೋದು.
ಮಾಡಿದ್ದೀನಿ ಸ್ವಲ್ಪ.
ನೋಡ್ತಾ ಇರ್ಬೋದು ಇವಾಗ ಬಾಬನ್ನ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ತುಂಬ ರಶ್ ಇತ್ತಲ್ವ, ಅದಕ್ಕೋಸ್ಕರ ಜಸ್ಟ್ ಒಂದೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಮನೆಗೆ ಬಂದಮೇಲೆ ಮನೆಗೆ ಬಂದು ಸ್ವಲ್ಪ ಸಾಂಬಾರಿತ್ತು, ಸರಿ ಸಾಂಬಾರಿಗೇ ಮುದ್ದೆ ಮಾಡಿಬಿಡೋಣ, ಟೈಮ್ ಆಯಿತು ದೇವಸ್ಥಾನದಿಂದ ಬರೋ ಅಷ್ಟೊತ್ತಿಗೆ. ನನಗೂ ಸ್ವಲ್ಪ ಅಲ್ಲೇ ಪ್ರಸಾದ ಕೊಟ್ಟಿದ್ದರಿಂದ ನಾನು ಪ್ರಸಾದ ತಿನ್ಕೊಂಡು ಬಂದಿದ್ದೆ. ನನಗೇನು ಅಷ್ಟೊಂದು ಊಟ ಮಾಡಬೇಕು ಅಂತೇನು ಅನ್ನಿಸ್ತಾ ಇರಲಿಲ್ಲ, ಪ್ರಸಾದನೇ ಸಾಕಾಗಿತ್ತು. ಆದರೂ ಮನೆಯಲ್ಲಿರೋರಿಗೆ ಅಡುಗೆ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಸಾಯಂಕಾಲನೇ ನಾನು ಅನ್ನನ ಮಾಡಿಟ್ಟಿದ್ದೆ. ಮತ್ತು ತರಕಾರಿ ಸಾಂಬಾರಿತ್ತು, ಸರಿ ಅದಕ್ಕೇ ಮುದ್ದೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇವಾಗ ಮುದ್ದೆಗೆ ರೆಡಿ ಇಡ್ತಾಯಿದ್ದೀನಿ. ಫಸ್ಟು ಸಾಂಬಾರನ್ನ ಬಿಸಿಗಿಟ್ಟೆ. ಸಾಂಬಾರು ಬಿಸಿಗಿಟ್ಬಿಟ್ಟು ಆ ರೈಸ್ ಇತ್ತು ಸ್ವಲ್ಪ, ನಾನು ನೋಡಿದ್ದೀರಲ್ಲ ನಾವು ರೈಸ್ ಹಾಕ್ಬಿಟ್ಟೇ ಮುದ್ದೆ ಮಾಡೋದು. ನಮಗೆ ಬರೀ ರಾಗಿ ಮುದ್ದೆ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋಲ್ಲ, ಬಟ್ ತಿಂದು ನಮಗೆ ರೂಢಿನೂ ಇಲ್ಲ. ಸ್ವಲ್ಪ ರೈಸ್ ಹಾಕ್ಕೊಂಡೆ ನಾವು ಮುದ್ದೆ ಮಾಡ್ಕೊಳ್ಳೋದು. ಸ್ವಲ್ಪ ನೈಟ್ದು ರೈಸ್ ಉಳಿದಿರುತ್ತಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದನ್ನು ಒಂದು 2-3 ಸಲ ವಾಶ್ ಮಾಡಿ ನಾನು ಮುದ್ದೆಗೆ ಬಳಸ್ತೀನಿ. ಇಲ್ಲಾಂದರೆ ಬಿಸಿಯನ್ನು ಮಾಡಿಕೊಂಡೇ ನಾನು ರೈಸ್ಗೆ ಹಾಕ್ಕೊಂಡು ಮುದ್ದೆಗೆ ಹಾಕ್ಕೊಂಡು ಮುದ್ದೆನ ಮಾಡ್ಕೊತೀವಿ. ಒಟ್ಟಿನಲ್ಲಿ ಮುದ್ದೆಗೆ ರೈಸ್ ಸ್ವಲ್ಪ ಬೇಕೇ ಬೇಕು ನಮಗೆ. ಅದಕ್ಕೆ ಇವಾಗ ಅನ್ನ ಎಲ್ಲನ ತೊಳೆದ್ಬಿಟ್ಟು ಮುದ್ದೆಗಿಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಮುದ್ದೆ ಮಾಡಿಬಿಟ್ಟು ತರಕಾರಿ ಸಾಂಬಾರು ಬಿಸಿ ಮಾಡಿ ರೈಸ್ ಆವಾಗಲೇ ಹೇಳ್ದಾಗೆ ಆವಾಗಲೇ ಮಾಡಿಟ್ಟಿದ್ದೆ. ಇವಾಗ ಅಡುಗೆ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಏನು ಎಷ್ಟೊತ್ತು ನಾನು ಸ್ವಲ್ಪ ಸೈಡಲ್ಲಿ ಬಿಸಿನೀರು ಇಟ್ಕೊಳ್ಳೋದ್ರಿಂದ ಬೇಗನೆ ಆಗಿಬಿಡುತ್ತೆ, ತುಂಬ ಲೇಟ್ ಏನು ಆಗೋದಿಲ್ಲ. ಮತ್ತು ಮಧ್ಯಾಹ್ನ ನಾನು ಊಟ ಏನು ಮಾಡಿಲ್ಲ, ಒಂದು ಪಪ್ಪಾಯ ಇತ್ತು, ಪಪ್ಪಾಯ ಕಟ್ ಮಾಡ್ಕೊಂಡು ತಿಂದಿದ್ದೆ. ಅದರದ್ದೇ ಇನ್ನೊಂದೆರಡು ಪೀಸ್ ಇಟ್ಟಿದ್ದೆ ಪಪ್ಪಾಯನ. ಅದಕ್ಕೆ ಸರಿ ಇದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಹೆಂಗೂ ಇವಾಗೇನು ಊಟ ಮಾಡೋಂಗಿಲ್ಲವಲ್ಲ, ಊಟ ಮಾಡಬೇಕು ಅನ್ನಿಸ್ತಿಲ್ಲ, ಜಸ್ಟ್ ಆ ಪಪ್ಪಾಯ ತಿಂದ್ಬಿಡೋಣ ಅಂತೇಳ್ಬಿಟ್ಟು ನಾನು ಇನ್ನೆರಡು ಪೀಸ್ ಇದ್ದಿದ್ದು ಪಪ್ಪಾಯನ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಪಪ್ಪಾಯ, ಇದು ಊರಿಂದ ಕೊಟ್ಟಿದ್ದಿದ್ದು, ತುಂಬ ಟೇಸ್ಟಿಯಾಗಿ ತುಂಬಾ ಸೂಪರಾಗಿತ್ತು. ನಾನು ಮಧ್ಯಾಹ್ನ ಊಟ ಮಾಡಲೇ ಇಲ್ಲ ಅಂತಲೇ ಹೇಳ್ಬೋದು, ಪಪ್ಪಾಯನೇ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡಿದ್ದೆ. ನೈಟು ಕೂಡ 2 ಪೀಸ್ ಪಪ್ಪಾಯ ತಿನ್ಕೊಂಡೆ, ಚೆನ್ನಾಗಿತ್ತು. ಹಾಗೆ ಪಪ್ಪಾಯ ತಿನ್ಕೊಂಡು ತಿನ್ಕೊಂಡು ಕೆಲಸಗಳನ್ನೂ ಕೂಡ ಮಾಡ್ತಾಯಿದ್ದೀನಿ. ನೋಡಿ ಈಗ ಹೇಳ್ದಾಗೆ ಅನ್ನ ತೊಳೆದಿಟ್ಟಿದ್ನಲ್ಲ, ಅದಕ್ಕೆ ಕೂಡ ಬಿಸಿನೀರು ಹಾಕ್ಬಿಟ್ಟು ಇವಾಗ ಮುದ್ದೆಗಿಡ್ತೀನಿ. ಆವಾಗ ಮುದ್ದೆ ಒಂದು 5 ನಿಮಿಷದಲ್ಲೆಲ್ಲ ನಮಗೆ ಮುದ್ದೆ ರೆಡಿ ಆಗಿಬಿಡುತ್ತೆ. ಗುರುಪೌರ್ಣಿಮೆ ವಿಶೇಷ ಏನಪ್ಪ ಅಂತಂದರೆ, ಗುರುಗಳಿಗೆ ನಾವು ಗುರುವಂದನೆ ಸಲ್ಲಿಸುವಂಥ ದಿನ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮನೇಲೂ ಎಲ್ಲ ಹುಣ್ಣಿಮೆ ಬೇರೆ ಇತ್ತಲ್ವ, ಹುಣ್ಣಿಮೆ ಇರೋದ್ರಿಂದ ಮನೇಲೂ ಎಲ್ಲ ಪೂಜೆ ಮಾಡಿಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು.
ಬರ್ತಾ ಹಂಗೇ ಅಲ್ಲಿ ಅಂಗಡೀಲಿ ನಾನು ಮಿಕ್ಸ್ ಕಾಳುಗಳು ತೊಗೊಂಡು ಬಂದಿದ್ದೆ. ಸಾಯಂಕಾಲ ಟೈಮು ಏನಾದರೂ ತಿನ್ನಬೇಕು ಅನಿಸುತ್ತಲ್ವ, ಮಿಕ್ಸ್ಚರು ತೊಗೊಂಡು ಬರ್ತಿದ್ದೆ. ಬಟ್ ಮಿಕ್ಸ್ಚರ್ ಯಾಕೋ ಈ ಸಲ ಬೇಡ, ಕಾಳು ತೊಗೊಳ್ಳೋಣ ಅಂತ ಅನ್ನಿಸ್ತು. ಮಿಕ್ಸ್ ಕಾಳು ತೊಗೊಂಡು ಬಂದಿದ್ದೆ. ಇದು ಹೋಲ್ಸೇಲಲ್ಲಿ ನಮಗೆ 1 kgದು 120 ರೂಪಾಯಿ ಬರುತ್ತೆ ಅಷ್ಟೇ. ಅದೇ ಬೇರೆ ಕಡೆ ತೊಗೊಳಕ್ಕೆ ಹೋದರೆ 160, 170 ಈ ಥರ ರೈಟ್ ಇರುತ್ತೆ, ಜಾಸ್ತಿ ಇರುತ್ತೆ. ಬಟ್ ನಾವು ಹೋಲ್ಸೇಲ್ ಅಂಗಡಿಗಳಲ್ಲಿ ತೊಗೊಳೋದ್ರಿಂದ, ಅದು ಅಲ್ಲದೆ ಮತ್ತು ನಾವು ಅಂಗಡಿಗೆ ಅಕ್ಕಾರು ಸಾಮಾನು ತೊಗೊಂಬರ್ತಾರೆ, ಅಂಗಡಿಗೆ ಐಟಮ್ಗಳು ತರ್ತಾರಲ್ವ, ಅದರಿಂದ ಅಂಗಡಿಗೆ ನಮಗೆ ಹೋಲ್ಸೇಲ್ ರೇಟು ಏನು D Mart price ಇರುತ್ತೆ ಆ ಪ್ರೈಸ್ದೇ ನಮಗೆ ಹಾಕ್ಕೊಡ್ತಾರೆ. 120 ರೂಪಾಯಿ ಅಷ್ಟೇ. ತಂದ್ಬಿಟ್ಟು ಅದನ್ನು ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಟ್ಟೆ. ಇಲ್ಲ ಅಂತಂದರೆ ಮೆತ್ತಗಾಗ್ಬಿಡುತ್ತೆ, ಅದು ಓಪನಾಗೆ ಇಟ್ಟರೆ ಕಾಳು ಮೆತ್ತಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಟೈಟಾಗಿ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟು ಇವಾಗ ಅಷ್ಟರಲ್ಲಿ ಮುದ್ದೆ ಕುದಿ ಬಂತು. ಅಂದರೆ ಹಿಟ್ಟಿನ ಹೆಸರು ಬರ್ತಾಯಿದೆ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಹೇಗೆ ಹೇಳ್ತೀರಾ? ಈಗ ನಾವು ಹಸಿಟ್ಟನ್ನ ಹುಯ್ದ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕಿ ಮುದ್ದೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 5ರಿಂದ 10 ನಿಮಿಷನಾದರೂ ಮುದ್ದೆ ಚೆನ್ನಾಗಿ ಬೇಯಬೇಕು. ಮುದ್ದೆ ಬೆಂದಷ್ಟು ನಾವು ಹೆಂಗೆ ಕಟ್ಟಿದ್ರೂ ಮುದ್ದೆ ಒಂದು ಚೂರು ಕೈಗೆ ತಾಕೋದಿಲ್ಲ, ಅಷ್ಟು ಚೆನ್ನಾಗಿ ನಾವು ಮುದ್ದೆ ಮಾಡ್ಕೊಬೋದು. ನಾನು ಇದು ವೇಸ್ಟ್ ಕುಕ್ಕರು 2 ಲೀಟ್ರದ್ದು, ಅದನ್ನೇ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ. ತಳ ಗಟ್ಟಿ ಇರುತ್ತಲ್ವ, ಚೆನ್ನಾಗಿ ಬೇಯುತ್ತೆ ಮುದ್ದೆ ಅಂತೇಳಿ ಅದನ್ನೇ ಇಟ್ಟು ಅದರಲ್ಲೇ ಮುದ್ದೆ ಮಾಡ್ತೀನಿ. ಈಗ ನೋಡಿ ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು 5ರಿಂದ 6-7 ನಿಮಿಷ ಅಂತೂ ಬೇಯಿಸಿದೆ. ಚೆನ್ನಾಗಿ ಬೇಯಿಸಿ ಇವಾಗ ಮುದ್ದೆನ ಚೆನ್ನಾಗಿ ತಿರುವ್ಕೊತಾ ಇದ್ದೀನಿ. ಅಷ್ಟು ಚೆನ್ನಾಗಿ ನಾವು ಮುದ್ದೆನ ತಿರುವಿ ತಿರುವಿ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ನೈಸಾಗಿ ಮುದ್ದೆ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮುದ್ದೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಇಷ್ಟು ಕನ್ಸಿಸ್ಟೆನ್ಸಿಗೆ ಮಾಡ್ಕೊತೀವಿ.